ಆತ್ಮೀಯ ಸ್ನೇಹಿತರೆ, ನಮಸ್ತೆ. Welcome to Chaitanya Career Academy YouTube channel. ಸ್ನೇಹಿತರೆ, ಈ ವರ್ಷದ kset ಪರೀಕ್ಷೆ, ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಈ ವರ್ಷದ ಜನವರಿ ತಿಂಗಳ 13ನೇ ತಾರೀಕಿಗೆ ನಡೆದಿತ್ತು. ಸೊ ಹತ್ರ ಹತ್ರ 3 ತಿಂಗಳು ಆಗ್ತಾ ಬಂತು. ಸೊ ಇವತ್ತು kset ಪರೀಕ್ಷೆಯ ಅಂತಿಮ ಕೀ ಉತ್ತರಗಳನ್ನ, ಫೈನಲ್ ಕೀ ಆನ್ಸರ್ಗಳನ್ನ ಪ್ರಕಟ ಮಾಡಲಾಗಿದೆ. ಪ್ರಾಧಿಕಾರದ ವೆಬ್ಸೈಟ್ ಅಲ್ಲಿ ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಸೂಚನೆಯನ್ನ, ಪ್ರಕಟಣೆಯನ್ನ ನೀವು ನೋಡಬಹುದು. ಸೊ ಹಾಗಾಗಿ ಫೈನಲ್ ಕೀ ಆನ್ಸರ್ ಏನೋ ಬಂತು, ಇನ್ನು ರಿಸಲ್ಟ್ ಯಾವಾಗ ಬರ್ಬೋದು ಅಂತೇಳಿ ಒಂದಷ್ಟು ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಕೊಡುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಹಾಗಾಗಿ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆಯೇ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆಯನ್ನ ನಡೆಸಿದಂತದ್ದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ KEA. So KEA official website. So ಇದರಲ್ಲಿ ಒಂದು ಪ್ರಕಟಣೆ ಇದೆ. ಇಲ್ಲಿ ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ, kset ಪರೀಕ್ಷೆ. ಸೊ ಇಲ್ಲಿ ಪ್ರಕಟಣೆ KSET 2023 ಪರಿಷ್ಕೃತ ಕೀ ಉತ್ತರಗಳು. ಸೊ ಇದರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲೊಂದು ಪ್ರಕಟಣೆಯನ್ನ ಕಾಣಬಹುದು. ಅಂದ್ರೆ ಇವತ್ತು 28 ಮಾರ್ಚ್ 2024 ಇವತ್ತು ರಿಲೀಸ್ ಆದಂತಹ ಒಂದು ಸರ್ಕ್ಯುಲರ್ ಪ್ರಕಟಣೆ ಇದು. ಸೊ ಇಲ್ಲಿ KSET 2023ರ ಪರೀಕ್ಷೆಯ ಪರಿಷ್ಕೃತ ಕೀ ಉತ್ತರಗಳನ್ನ ಪ್ರಕಟಿಸುವ ಬಗ್ಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ದಿನಾಂಕ 13 ಜನವರಿ 2024ರಂದು ಒಟ್ಟು 42 ವಿಷಯಗಳಲ್ಲಿ ನಾವು ವಿವಿಧ ಪತ್ರಿಕೆಗಳು, ಒಟ್ಟು 42 ವಿವಿಧ ವಿಷಯಗಳಲ್ಲಿ ನಾವು kset ಪರೀಕ್ಷೆಯನ್ನು ನಡೆಸಿದ್ವಿ. ಸೊ ಈ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ದಿನಾಂಕ 21 ಜನವರಿ 2024ರಂದು ನಾವು ತಾತ್ಕಾಲಿಕ ಕೀ ಉತ್ತರಗಳನ್ನ, ಪ್ರೊವಿಷನಲ್ ಕೀ ಆನ್ಸರ್ಗಳನ್ನು ನಾವು ಪ್ರಕಟಿಸಿದ್ವಿ. ಸೊ ಈ ತಾತ್ಕಾಲಿಕ ಕೀ ಉತ್ತರಗಳಿಗೆ ಆಕ್ಷೇಪಣೆ ಅಂದ್ರೆ ಅಬ್ಜೆಕ್ಷನ್ ಅನ್ನ ಸಲ್ಲಿಸಲಿಕ್ಕೆ 7 ಫೆಬ್ರವರಿ 2024ರವರೆಗೆ ನಾವು ಕಾಲಾವಕಾಶವನ್ನ ಕೊಟ್ಟಿದ್ವಿ. ಸೊ ಹಾಗೇನೆ ಅದನ್ನ ಒಂದಷ್ಟು ವಿಸ್ತರಣೆಯನ್ನು ಕೂಡ ಮಾಡಿದ್ರು. 17 ಫೆಬ್ರವರಿ 2024ರವರೆಗೆ ಆ ಒಂದು ಡೇಟ್ ಅನ್ನ ಎಕ್ಸ್ಟೆಂಡ್ ಕೂಡ ಮಾಡಿದ್ರು. ಸೊ ಇಲ್ಲಿ ಬಂದಂತಹ ಅಬ್ಜೆಕ್ಷನ್ಸ್ ಗಳನ್ನೆಲ್ಲ ಗಮನಿಸಿ, ಸೊ ಅದರಂತೆ ಪ್ರಾಧಿಕಾರದಲ್ಲಿ 23 ಪತ್ರಿಕೆಗಳ ಆಯ್ದ ಕೀ ಉತ್ತರಗಳಿಗೆ ಮಾತ್ರ ಆಕ್ಷೇಪಣೆಗಳು ಸ್ವೀಕೃತ ಆಗಿದ್ದವು. ಒಟ್ಟು 22 ಪತ್ರಿಕೆಗಳಿಗೆ ಕೆಲವು ಕೀ ಉತ್ತರಗಳಿಗೆ ಮಾತ್ರ ತಜ್ಞರು ಬದಲಾವಣೆಗಳನ್ನ ಸೂಚಿಸಿದ್ದು, ಒಂದು ವಿಷಯದ ಪತ್ರಿಕೆಯಲ್ಲಿ ಆಕ್ಷೇಪಣೆಗಳಿಗೆ ಎದುರಾಗಿ ಯಾವುದೇ ಬದಲಾವಣೆಗಳನ್ನ ಸೂಚಿಸಿರುವುದಿಲ್ಲ. ಹಾಗೂ ಉಳಿದ 19 ಪತ್ರಿಕೆಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ಆಕ್ಷೇಪಣೆಗಳು ಸ್ವೀಕೃತವಾಗದ ಕಾರಣ ಕೀ ಉತ್ತರಗಳಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ. ಅಂದ್ರೆ 22 ಪತ್ರಿಕೆಗಳಲ್ಲಿ ಮಾತ್ರ ಕೆಲವೊಂದಿಷ್ಟು ಕೀ ಉತ್ತರಗಳನ್ನ ಬದಲಾವಣೆ ಮಾಡಲಾಗಿದೆ. ಹಾಗೇನೆ ಅದರಲ್ಲಿ ಕೆಲವೊಂದಿಷ್ಟು ಗ್ರೇಸ್ ಮಾರ್ಕ್ಗಳನ್ನು ಕೂಡ ನೀಡಲಾಗಿದೆ. ಸೊ ಹೀಗೆ ಆಕ್ಷೇಪಣೆಗಳು ಸ್ವೀಕೃತವಾದ 23 ಪತ್ರಿಕೆಗಳಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ವಿಷಯ ತಜ್ಞರ ಸಮಿತಿಗಳ ಮೂಲಕ ಪರಿಶೀಲಿಸಲಾಯಿತು. ಹಾಗೂ ಅವುಗಳಲ್ಲಿ ಮನಃಶಾಸ್ತ್ರ ವಿಷಯವನ್ನು ಹೊರತುಪಡಿಸಿ ಉಳಿದ 22 ಪತ್ರಿಕೆಗಳಲ್ಲಿ ವಿಷಯ ತಜ್ಞರ ಸಮಿತಿಗಳು ನೀಡಿದ ಶಿಫಾರಸಿನಂತೆ ಕೆಲವು ಕೀ ಉತ್ತರಗಳನ್ನ ಬದಲಾವಣೆ ಮಾಡಲಾಗಿದ್ದು, ಸದರಿ ಪರಿಷ್ಕೃತ ಕೀ ಉತ್ತರಗಳನ್ನು ಪ್ರಕಟಿಸಲಾಗಿದೆ ಅಂತೇಳಿ ಇಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಒಂದು ಪ್ರಕಟಣೆಯನ್ನ ಹೊರಡಿಸಲಾಗಿದೆ. ಹಾಗೇನೆ ಕೀ ಉತ್ತರಗಳನ್ನು ಕೂಡ ಪ್ರಕಟ ಮಾಡಲಾಗಿದೆ. ಸೊ ಇಲ್ಲಿ KSET 2023 ಪರಿಷ್ಕೃತ ಕೀ ಉತ್ತರಗಳು, ರಿವೈಸ್ಡ್ ಕೀ ಆನ್ಸರ್, ಇದನ್ನ ಕ್ಲಿಕ್ ಮಾಡಿದ್ರೆ ಸೊ ಎಲ್ಲ ವಿಷಯಗಳು ಕೂಡ ಓಪನ್ ಆಗ್ತವೆ. ಅಂದ್ರೆ ಯಾವ ಯಾವ ವಿಷಯಗಳಲ್ಲಿ ಕೀ ಉತ್ತರಗಳನ್ನ ಮಾರ್ಪಾಡು ಮಾಡಲಾಗಿದೆ, ಅಂದ್ರೆ ಕೀ ಉತ್ತರಗಳನ್ನ ಮಾಡಿಫೈ ಮಾಡಲಾಗಿದೆ. ಸೊ ಅದರೆಲ್ಲದರ ಕೂಡ ಲಿಸ್ಟ್ ಬರುತ್ತೆ ನಿಮಗೆ. ನಿಮ್ಮ ಸಬ್ಜೆಕ್ಟ್ ಅನ್ನು ನೋಡ್ಕೊಂಡು ಅದನ್ನ ಕ್ಲಿಕ್ ಮಾಡಿ, ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿ ಸಬ್ಜೆಕ್ಟ್ ನ ಮೇಲೆ ಕ್ಲಿಕ್ ಮಾಡಿದಾಗ ಕೀ ಉತ್ತರಗಳು ಓಪನ್ ಆಗ್ತವೆ. ಯಾವ್ಯಾವ ಸಬ್ಜೆಕ್ಟ್ಗೆ ಅದರ ಪ್ರಕಾರ ಕೀ ಉತ್ತರಗಳು ಓಪನ್ ಆಗ್ತವೆ. ಸೊ ಇಲ್ಲಿ Urdu, tourism, sociology, social work, political science, physical science, physical education, mathematical science, management, life science, law, Kannada, history, Hindi, geography, general paper. General paper ಕೂಡ ಕೀ ಉತ್ತರಗಳನ್ನ ಬದಲಾವಣೆ ಮಾಡಲಾಗಿದೆ. ಸೊ ಹಾಗೆ English, economics, earth science, computer science, commerce, chemical science. So ಇಷ್ಟು ಪತ್ರಿಕೆಗಳಿಗೆ ಕೀ ಉತ್ತರಗಳನ್ನ ಬದಲಾವಣೆ ಮಾಡಲಾಗಿದೆ. ಸೊ ಅಲ್ಲಿ ನೀವು ಬದಲಾವಣೆಗಳನ್ನ ಕಾಣಬಹುದು. ಉದಾಹರಣೆಗೆ ಜನರಲ್ ಪೇಪರ್. ಸೊ ಈ ವಿಷಯದ ಮೇಲೆ ಕ್ಲಿಕ್ ಮಾಡಿದಾಗ ಸೊ ಈ ತರ ಓಪನ್ ಆಗುತ್ತೆ, ಯಾವ ಪ್ರಶ್ನೆಗೆ ಕೀ ಉತ್ತರಗಳನ್ನ ಮಾರ್ಪಾಡು ಮಾಡಲಾಗಿದೆ. ಸೊ ಇಲ್ಲಿ ಅಭ್ಯರ್ಥಿಗಳಿಂದ ಸ್ವೀಕೃತಗೊಂಡ ಆಕ್ಷೇಪಣೆಗಳನ್ನ ಪರಿಶೀಲಿಸಿ ಸಾಮಾನ್ಯ ಪತ್ರಿಕೆಗೆ ಇದರಲ್ಲಿ ಒಂದು ಪ್ರಶ್ನೆಗೆ ಕೀ ಉತ್ತರವನ್ನ ಬದಲಾವಣೆ ಮಾಡಲಾಗಿದೆ. ಸೊ ಆ ಪೇಪರ್ನ ವರ್ಷನ್ ಕೋಡ್ ಅನ್ನ ಕೊಟ್ಟಿದ್ದಾರೆ. ನಿಮಗೆ ಸಿಕ್ಕಿದಂತ ಕ್ವಶನ್ ಪೇಪರ್ನ ವರ್ಷನ್ ಕೋಡ್ ಅನ್ನು ಗಮನಿಸಿ. ಸೊ ಇದರಲ್ಲಿ A1, B1, C1. So ಇದರಲ್ಲಿ ಯಾವ ಪ್ರಶ್ನೆ ಸಂಖ್ಯೆ ಅಂತೇಳಿ ಕೊಟ್ಟಿದ್ದಾರೆ. 26, A1 ಅಲ್ಲಿ 26, B1 ಅಲ್ಲಿ 16, C1 ಅಲ್ಲಿ 6, D1 ಅಲ್ಲಿ 36. ಸೊ ಪ್ರಶ್ನೆ ಸೇಮ್ ಇರ್ತದೆ, ಬಟ್ ಕ್ವಶನ್ ನಂಬರ್ ಡಿಫ್ರೆಂಟ್ ಆಗಿರ್ತದೆ. ಸೊ ನಿಮಗೆ ಸಿಕ್ಕಿದಂತಹ ಕ್ವಶನ್ ಪೇಪರ್ ವರ್ಷನ್ ಕೋಡ್ ಅನ್ನು ಗಮನಿಸಿ. ಸೊ ಅದರಲ್ಲಿ ಯಾವ ಪ್ರಶ್ನೆಗೆ ಅಂತೇಳಿ ಇದನ್ನ ನೋಡ್ಕೊಳ್ಳಿ, ಒಂದು ಪ್ರಶ್ನೆಗೆ ಮಾತ್ರ. ಸೊ ಅಲ್ಲಿ 29 ಜನವರಿ 2024ರಲ್ಲಿ ಅವರು ಅವತ್ತು ಪ್ರಕಟಗೊಂಡಂತಹ ಉತ್ತರದಲ್ಲಿ ಕೊಟ್ಟಂತಹ ಉತ್ತರ ಆಪ್ಷನ್ ಬಿ ಆಗಿತ್ತು. ಆ ಪ್ರಶ್ನೆಗೆ ಒಂದು ಮಾರ್ಕ್ ಗ್ರೇಸ್ ಅನ್ನು ಕೊಡಲಾಗಿದೆ. ಒಂದು ಮಾರ್ಕ್ ಗ್ರೇಸ್ ಮಾರ್ಕ್ ಸಿಗುತ್ತೆ ಎಲ್ರು ಕೂಡ. ಸೊ ಇಲ್ಲಿ ಹೇಳಿದ್ದಾರೆ, ಸೊ ಇಲ್ಲಿ ಕೆಳಗಡೆ ಹೇಳಿದ್ದಾರೆ, ಎಲ್ಲ ಆಕ್ಷೇಪಿತ ಪ್ರಶ್ನೆಗಳನ್ನು ವಿಷಯ ತಜ್ಞರಿಂದ ಪರಿಶೀಲಿಸಲಾಗಿ ಮೇಲೆ ಪ್ರಕಟಿಸಿರುವ ಪ್ರಶ್ನೆಯ ಪರಿಷ್ಕೃತ ಕೀ ಉತ್ತರಗಳನ್ನು ಪ್ರಕಟಿಸಲಾಗಿದೆ. ಸೊ ಉಳಿದ ಪ್ರಶ್ನೆಗಳಿಗೆ ಕೀ ಉತ್ತರಗಳಲ್ಲಿ ಯಾವುದೇ ಬದಲಾವಣೆಗಳು ಇರುವುದಿಲ್ಲ. ಸೊ ಇದು ಫೈನಲ್ ಕೀ ಆನ್ಸರ್. ಸೊ ಇನ್ನು ಮುಂದಕ್ಕೆ ಯಾವುದೇ ಬದಲಾವಣೆಗಳನ್ನು ಕೂಡ ಮಾಡುವುದಿಲ್ಲ, ಇನ್ನು ನಿಮ್ಮ ರಿಸಲ್ಟ್ ಬರುವಂತದ್ದು. ಸೊ ಹಾಗಾಗಿ ಇವತ್ತೇನೋ ಫೈನಲ್ ಕೀ ಆನ್ಸರ್ ಏನೋ ಬಂತು, KSET final key answer. ಇನ್ನು ಫಲಿತಾಂಶ KSET result ಯಾವಾಗ ಬರ್ಬೋದು ಅಂತೇಳಿ ತುಂಬಾ ಜನ ಕ್ಯಾಂಡಿಡೇಟ್ಸ್ಗಳು, KSET ಕ್ಯಾಂಡಿಡೇಟ್ಸ್ಗಳು ನಿರೀಕ್ಷೆಯಲ್ಲಿದ್ದಾರೆ. ಸೊ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ಗೆ, ಅಂದ್ರೆ ಟೀಚಿಂಗ್ ಪ್ರೊಫೆಷನ್ ಅಲ್ಲಿ ಇರುವವರಿಗೆ, ಸೊ ಈಗ ಅಸಿಸ್ಟೆಂಟ್ ಪ್ರೊಫೆಸರ್ಗಳ ನೇಮಕಾತಿ ಕೆಲವೊಂದಿಷ್ಟು ಖಾಸಗಿ ವಿಶ್ವವಿದ್ಯಾನಿಲಯಗಳು ಹಾಗೆಯೇ ಕೆಲವು ಖಾಸಗಿ ವಿದ್ಯಾಸಂಸ್ಥೆಗಳಲ್ಲಿ ನಡೀತಾ ಇದೆ. ಹಾಗಾಗಿ ಇಲ್ಲೆಲ್ಲ KSET ಅನ್ನ ಕೇಳ್ತಾ ಇದ್ದಾರೆ, KSET ಎಲಿಜಿಬಿಲಿಟಿಯನ್ನ ಕೇಳ್ತಾ ಇದ್ದಾರೆ. ಸೊ KSET ಫಲಿತಾಂಶ ಇನ್ನೂ ಕೂಡ ಪ್ರಕಟ ಆಗಿಲ್ಲ. ಹಾಗಾಗಿ ಸೊ ನಮಗೆ ಈ ಒಂದು ಉದ್ಯೋಗದಿಂದ ನಾವು ವಂಚಿತರಾಗ್ತೇವೆ. ಆದಷ್ಟು ಶೀಘ್ರವಾಗಿ ನೀವು KSET result ಅನ್ನ ಬಿಡಬೇಕು ಅಂತ ಹೇಳಿ ಪರೀಕ್ಷಾ ಪ್ರಾಧಿಕಾರವನ್ನ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವನ್ನ ಹಲವಾರು ವಿದ್ಯಾರ್ಥಿಗಳು ಆಗ್ರಹ ಮಾಡಿದ್ರು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಆಗ್ರಹವನ್ನ ಮಾಡಿದ್ರು. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆ AKSSA, so ಇದು ಕೂಡ ಹಲವಾರು ಹೋರಾಟಗಳನ್ನ, ಹಲವಾರು ಮನವಿಗಳನ್ನ. ಸೊ ಹಾಗಾಗಿ ಈಗ kset ನ ಫೈನಲ್ ಕೀ ಆನ್ಸರ್ಗಳು ಬಂದಿದೆ. ಸೊ ನೆಕ್ಸ್ಟ್ ರಿಸಲ್ಟ್ ಯಾವಾಗ ಬರ್ಬೋದು ಅಂತ ಹೇಳಿದ್ರೆ ಇನ್ನು ಒಂದು ವಾರದಲ್ಲಿ ಬರ್ಬೋದು ಅಂತ ಅನಿಸ್ತದೆ. ಒಂದು ವಾರದಲ್ಲಿ ಬರ್ಬೋದು, ತಪ್ಪಿದ್ರೆ ಇನ್ನು ಒಂದು ವಾರ ಎಕ್ಸ್ಟ್ರಾ, ಅಂದ್ರೆ 15 ದಿವಸಗಳ ಒಳಗಡೆ. ನಾನು ಈಗಾಗಲೇ ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ್ದೇನೆ, ಏಪ್ರಿಲ್ 15ರ ಒಳಗಡೆ kset result ಬರುವಂತ ಎಲ್ಲ ಸಾಧ್ಯತೆ ಕೂಡ ಇದೆ. ಸೊ ಅಷ್ಟರ ಒಳಗಡೆ ರಿಸಲ್ಟ್ ಬರ್ಬೋದು, ಏಪ್ರಿಲ್ 15ರ ಒಳಗಡೆ. ಸೊ ಒಂದಷ್ಟು ಡಿಲೇ ಆದ್ರೂ ಕೂಡ 4-5 ದಿವಸ ಡಿಲೇ ಆಗ್ಬೋದು. ಅಂದ್ರೆ ಏಪ್ರಿಲ್ 20ರ ಒಳಗಡೆ ಈ kset ಫಲಿತಾಂಶ ಬರುವಂತ ಸಾಧ್ಯತೆ ಇದೆ. ಸೊ ಫೈನಲಿ ಏಪ್ರಿಲ್ 20ರ ಒಳಗಡೆ kset ಫಲಿತಾಂಶ, kset result ಬಂದೇ ಬರುತ್ತೆ. ಹಾಗಾಗಿ ಈ ಫೈನಲ್ ಕೀ ಆನ್ಸರ್ಗಳನ್ನ ನೀವು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಸೊ ನೀವು ಗಳಿಸಿದಂತಹ ಅಂಕಗಳು, ನೀವು ನಿಮ್ಮ ಸ್ಕೋರ್ ಇಲ್ಲೇ ನಿಮಗೆ ಕನ್ಫರ್ಮ್ ಆಗಿ ಬಿಡುತ್ತೆ. ಸೊ ನೆಕ್ಸ್ಟ್ ನೀವು kset result ಅಲ್ಲಿ ನೋಡ್ಲಿಕ್ಕಿರುವಂತದ್ದು ನೀವು ಎಲಿಜಿಬಿಲಿಟಿಯನ್ನು ಗಳಿಸಿದ್ರ ಅಥವಾ ಇಲ್ಲೋ ಅಂತೇಳಿ. ಸೊ kset result ಬಂದಾಗ ಇದರ ಬಗ್ಗೆ ಕೂಡ ಅಪ್ಡೇಟ್ ನಾನು ನೀಡ್ತೇನೆ. ಸೊ kset cut off ನ ಬಗ್ಗೆ ಹಲವಾರು ಜನ ಕೇಳಿದ್ರು. kset cut off ನ ಬಗ್ಗೆ ಈಗಲೇ ಹೇಳಲಿಕ್ಕೆ ಸಾಧ್ಯ ಇಲ್ಲ, ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ್ದೇನೆ. ಸೊ ನಾನು ಅಷ್ಟಿರ್ಬೋದು ಇಷ್ಟಿರ್ಬೋದು ಅಂತೇಳಿ kset ಅನ್ನ ನನ್ನ ಅಂದಾಜಿನ ಪ್ರಕಾರ ಹೇಳಿದ್ರೆ ಅದು ಹೈಪಥೆಟಿಕಲ್ ಎಕ್ಸಾಮ್ಷನ್ ಅಂತ ಆಗುತ್ತೆ. ಸೊ ಹಾಗಾಗಿ ಅದರ ಬಗ್ಗೆ ನಾನು ಇಲ್ಲಿ ಹೇಳಲಿಕ್ಕೆ ಹೋಗ್ತಾ ಇಲ್ಲ. kset ಫಲಿತಾಂಶ ಬಂದ ನಂತರ ನಿಮ್ಗೆ ಎಲ್ರಿಗೂ ಕೂಡ ಗೊತ್ತಾಗುತ್ತೆ, ಆನಂತರ ನೀವು ಚೆಕ್ ಮಾಡ್ಕೊಳ್ಳಿ. ಹಾಗಾಗಿ ಇವತ್ತು ಈ ಒಂದು ಸಣ್ಣ ಇನ್ಫಾರ್ಮೇಶನ್ ನಿಮಗೆ ತಿಳಿಸ್ಬೇಕಿತ್ತು. Thank you, ನಮಸ್ತೆ.